ಟೋಟಲ್ ಆಗಿ ನೋಡಿ, ಅವರದೇ ವೆಬ್ಸೈಟ್ನಲ್ಲಿ ಇದ್ದಂತಹ ಮಾಹಿತಿ. ಅವ್ರೇನ್ ಹೇಳ್ತಾರೆ, ಟೋಟಲ್ ನಂಬರ್ ಆಫ್ SHGs ಇವತ್ತಿನ ಅವರ ಸೂಚ್ಯಂಕದ ಪ್ರಕಾರ 6,41,759, 6,41,759 SHGಗಳು ಅಂತ ಹೇಳಿದ್ರೆ ಅಷ್ಟೇ ಸಂಖ್ಯೆಯ 6,41,759. ಬರ್ಕೊಂಡ್ ಬಿಡ್ರಿ, ಯಾರಾದ್ರೂ ಪ್ರಶ್ನೆ ಕೇಳ್ತಾರಲ್ಲ ಹಗಲೆಲ್ಲ, ಸರಿ ಐತೆ ಸರಿ ಐತೆ ಅಂತ ಕೇಳ್ರಿ. ಇದು. ಇಷ್ಟೇ ಸಂಖ್ಯೆಯ ಅಕೌಂಟ್ಗಳನ್ನ ಓಪನ್ ಮಾಡಿದ್ದಾರೆ ರಾಜ್ಯಾದ್ಯಂತ. ಆದರೆ ಒಂದೇ ಒಂದು ಅಕೌಂಟಿನ ಮುಖಾಂತರ ಆ ಗುಂಪಿನ ಸದಸ್ಯರು ಯಾವುದೇ ರೀತಿಯಾದಂತಹ ಹಣಕಾಸು ವ್ಯವಹಾರವನ್ನ ಆ ಅಕೌಂಟ್ ಮುಖಾಂತರ ಮಾಡೋ ಹಾಗೇನೇ ಇಲ್ಲ. ಅಂದರೆ ನೀವು ಕಟ್ಟಿದ ಮನೆ, ನಿಮ್ಮ ದುಡ್ಡು, ನಿಮ್ಮ ಉಳಿತಾಯದ ಹಣ, ನಿಮ್ಮ ಆಧಾರು, ನಿಮ್ಮ ಹೆಬ್ಬೆಟ್ಟು, ನಿಮ್ಮ ಬಯೋಮೆಟ್ರಿ, ನೀವು 1 ರೂಪಾಯಿ ಅದರಲ್ಲಿ ಹಾಕೋ ಹಂಗಿಲ್ಲ, ನೀವು 1 ರೂಪಾಯಿ ತೆಗಿಯೋ ಹಂಗಿಲ್ಲ. ಅದನ್ನ ಬರ್ಸ್ಕೊಂಡ್ಬಿಟ್ರು ನಿಮ್ ಕಡೆಯಿಂದ. ಏನಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲರೂ ಪಾಪ ಅನಕ್ಷರಸ್ಥರು, ಅವ್ರ ಕಡೆಯಿಂದ ಬರ್ಸ್ಕೊಂಡು ಬ್ಲಾಕ್ ಮಾಡಿಬಿಟ್ರು ಪೂರ್ತಿಯಾಗಿ. ಬ್ಲಾಕ್ ಮಾಡಿ ನಿಮ್ಮನ್ನ ಮನೆಯಿಂದ ಹೊರಗಡೆ ಇಟ್ಟಾಯ್ತು. ಈಗ ಚಾವಿ ಯಾರ ಕಡೆ ಹೋಯ್ತು? ಅಕೌಂಟ್ ಓಪನ್ ಮಾಡೋದು ಯಾರು? ಇದೇ ಟ್ರಸ್ಟ್. ಅದರ ಪಾಸ್ವರ್ಡ್ ಎಲ್ಲ ಇರೋದು ಈ ಟ್ರಸ್ಟಿನ ಹತ್ರ. ದಣಿಗಳು, ಪರಮ ಪೂಜ್ಯರು, ಏನೇನೋ ಬಿರುದಾದವಲ್ಲ ಅವರು, ಅವರ ಕುಟುಂಬದವರು ಮಾತ್ರ ಆಪರೇಟ್ ಮಾಡೋದು, ಅವರು ಮಾತ್ರ ಕೀಲಿ ತಗೊಂಡು ಹೋಗಬಹುದು, ಅವರು ಮಾತ್ರ ಆ ಬ್ಯಾಂಕಿನ ಮುಖಾಂತರ ಆಪರೇಟ್ ಮಾಡಬಹುದು. ಸ್ವಾವಲಂಬನೆನ ಇದು? ಅಭಿವೃದ್ಧಿನ ಇದು? ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ನಿಮ್ಮಿಂದ ನಿಮ್ಮ ಖರ್ಚಿನಲ್ಲಿ ಮನೆಯನ್ನ ಕಟ್ಟಿಸಿ, ನಿಮ್ಮನ್ನ ಮನೆಯಿಂದ ಹೊರಗಡೆ ಇಟ್ಟು ನಿಮ್ಮನ್ನ ಜೀತದ ಆಳ ಆಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದು ಎಲ್ಲರೂ ಕೂಡ ಗಮನಿಸಿ. 6,41,759 SHGಗಳಲ್ಲಿ ಒಬ್ಬೇ ಒಬ್ಬನು ನಮಗೆ ಉತ್ತರ ಕೊಡಿ, ಕೊಡಿ ಉತ್ತರನ ಯಾರಾದರೂ. ಒಂದೇ ಒಂದು ಅಕೌಂಟ್ ಏನಾದರೂ ಆ ಸಂಘದ ಸದಸ್ಯರು ಮಾಡ್ತಾ ಇದ್ದಾರಾ? ಯಾರಿಗೂ ಮಾಡೋ ರೈಟ್ಸ್ ಇಲ್ಲ, ಯಾರಿಗೂ ಮಾಡೋ ರೈಟ್ಸ್ ಇಲ್ಲ ಅಲ್ಲಿ. ಅಲ್ಲಿ ಒಳಗಡೆ ನಾನು ಹೇಳಿದೆ ಅನೈತಿಕ ಚಟುವಟಿಕೆ ಮಾಡ್ತಾ ಇದ್ದಾರೆ. ಏನು ಅನೈತಿಕ ಚಟುವಟಿಕೆ ಅಂತ ಹೇಳಿದ್ರೆ, ನಿಮ್ಗೆ ಬ್ಯಾಂಕಿನಲ್ಲಿ ಎಷ್ಟು ದುಡ್ಡು ಬಂತು ಎಷ್ಟು ಹೋಯ್ತು ನಿಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಇವ್ರು ಪ್ರತಿಯೊಂದಕ್ಕೂ ಕೂಡ ನೀವು ನೋಡಿ, ಪ್ರತಿನಿತ್ಯ ವಿಡಿಯೋಗಳನ್ನ ಆಡಿಯೋಗಳನ್ನ ಕೇಳಿ ಏನ್ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾ? ಬನ್ರಿ ಆಫೀಸಿಗೆ ಕೊಡ್ತೀನಿ, ಬರ್ರಿ ನಮ್ಮ ಆಫೀಸಿಗೆ, ನಮ್ಮ ಮೇಡಮ್ ಅದಾರ, ಮೇಡಮ್ ಅದಾರ, ಮೇಡಮ್ ಭೇಟಿ ಆಗ್ತಾರೆ ನಿಮಗೆ. ಮೇಡಮ್ ಏನ್ ಕೊಡೋದೈತಿ ಆಫೀಸ್ನಾಗ? ಕಂಪ್ಯೂಟರ್ ಅಲ್ಲೈತಿ. ಒಬ್ನ ಹೇಳ್ತಾನೆ, ಕಂಪ್ಯೂಟರ್ ಊರಿಗೆ ತಗೊಂಡ್ ಬರಕ್ಕಾಗಲ್ಲ, ನಮ್ಮ ಆಫೀಸಿಗೆ ಬಾ ಅಂತ ಹೇಳ್ತಾನೆ.
ಇವರು ಯಾಕೆ ಅಕೌಂಟ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿ ಬೇನಾಮಿ ದಂಧೆ ನಡೆದಿದೆ. NRLM ಇಂದ 3.5%, 1 ಲಕ್ಷಕ್ಕೆ 3,500 ರೂಪಾಯಿ. ನಾನು ಈಗಲೇ ನಿಮಗೆ ಲೆಕ್ಕ ಹಾಕಿ ತೋರಿಸ್ತೀನಿ. 1 ಲಕ್ಷಕ್ಕೆ 3,500 ರೂಪಾಯಿ ಕೇಂದ್ರ ಸರ್ಕಾರದಿಂದ ಅದೇ ಅಕೌಂಟ್ಗೆ ಬಂದಿದೆ. ಅದೇ ಅಕೌಂಟಿಗೆ ಕಳೆದ 15 ವರ್ಷದಿಂದ, ಇದು NRLM start ಆಗಿದ್ದು 2011, 2012ನೇ ಇಸ್ವಿಯಿಂದ. ನಾವು ಬರೀ 10 ವರ್ಷದ ಲೆಕ್ಕ ಹಿಡಿಯೋಣ. 10 ವರ್ಷದ್ದು, ಒಂದು ವರ್ಷಕ್ಕೆ ಸರಾಸರಿ ಬರೀ 20 ಲಕ್ಷ. ಇಡೀ ಸಂಘಕ್ಕೆ ನಾನು ಹೇಳ್ತಾ ಇರೋದು, ಇಡೀ ಸಂಘಕ್ಕೆ ಬರೀ 20 ಲಕ್ಷಕ್ಕೆ ನೀವು ಲೆಕ್ಕ ಹಾಕಿದ್ರೆ ಕೊಟ್ಟಿದ್ದು ಮೋರ್ ದನ್ 50 lakhs, 60 lakhs ಇದೆ. ನಾನು ಲೋಯೆಸ್ಟ್ ಲಿಮಿಟ್ ಹಿಡಿತಾ ಇದ್ದೀನಿ. ಬರೀ 20 ಲಕ್ಷ ಹಿಡಿದ್ರೆ ಒಂದು ವರ್ಷಕ್ಕೆ ಎಷ್ಟಾಯ್ತು? 70,000 ರೂಪಾಯಿ ಸರ್ಕಾರದಿಂದ ನಿಮ್ಮ ಸ್ವಸಹಾಯ ಸಂಘಕ್ಕೆ ಅದೇ ಅಕೌಂಟಿಗೆ ಬಂದಿರುತ್ತೆ. ಎಷ್ಟು? 70,000 ರೂಪಾಯಿ ಒಂದು ವರ್ಷಕ್ಕೆ, 3.5%. ಯಾಕಂದ್ರೆ ನಾನು ಹೇಳೋದಲ್ಲ, RBI ಹೇಳ್ತಾ ಇರೋದು. 3.5% ಇಂಟ್ರೆಸ್ಟ್ ಸಬ್ವೆನ್ಷನ್, ಬಡ್ಡಿ ಸಹಾಯಧನ ಕೊಡಬೇಕು ಅಂತ ಇದೆ, ಕೊಟ್ಟಿದ್ದಾರೆ. ಮತ್ತೆ ಆ ಕುರಿತಾದಂತ ಮಾಹಿತಿ NRLM ವೆಬ್ಸೈಟ್ನಲ್ಲಿ ಇದೆ. ಯಾವ ಗ್ರಾಮಗಳಲ್ಲಿ ಎಷ್ಟೆಷ್ಟು ಸ್ವಸಹಾಯ ಸಂಘಗಳಿಗೆ NRLM ನಿಂದ 3.5% ಬಂತು ಅಂತ NRLM ವೆಬ್ಸೈಟ್ನಲ್ಲಿದೆ. ಅನೇಕ ಲೈವ್ಗಳಲ್ಲಿ ನಾನು ತೋರಿಸಿದ್ದೀನಿ, ದಾಖಲೆಗಳನ್ನು ಕೂಡ ನಾನು ಬಿಡುಗಡೆ ಮಾಡಿದ್ದೀನಿ. ಈಗ ಒಂದು ವರ್ಷಕ್ಕೆ 70,000 ಅಂತ ಹೇಳಿದರೆ 10 ವರ್ಷಕ್ಕೆ ಎಷ್ಟಾಯ್ತು? 7 ಲಕ್ಷ. 7 ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ನಲ್ಲಿನೇ ಇದೆ. ನಿಮಗೆ ಬಂದಂತಹದ್ದು, ಆ ಸದಸ್ಯರಿಗೆ ಬಂದಂತಹ ದುಡ್ಡು ಯಾರಿಗೂ ಕೊಡ್ತಾ ಇಲ್ಲ. ಎಲ್ಲ ಈಗ ವೆರಿ ಲೇಟೆಸ್ಟ್ ಮಾಹಿತಿ ನನಗೆ ಬಂದಂಥದ್ದು, ಪ್ರತಿದಿನ ಒಂದೊಂದು ಲಕ್ಷ, ಎರಡೆರಡು ಲಕ್ಷ ಎತ್ಕೊಳ್ತಾನೆ ಇದ್ದಾರೆ. ಲೂಟಿ ಅಲ್ಲ ಇದು? ಯಾಕೆ ಬ್ಯಾಂಕ್ ಅಕೌಂಟ್ ಕೊಡ್ತಾ ಇಲ್ಲ? ಬ್ಯಾಂಕ್ ಅಕೌಂಟ್ ಯಾಕೆ ಕೊಡ್ತಾ ಇಲ್ಲ? ಇದರ ಬಗ್ಗೆ ವಿಸ್ತೃತವಾಗಿ ನಾನು ಬರುವಂಥ ದಿನಗಳಲ್ಲಿ ಇನ್ನೂ ಅನೇಕ, ಈಗ ಸಾಕಷ್ಟು ದಾಖಲೆ ನಮ್ಮ ಕೈಗೆ ಸೇರಿದೆ. ಏನೇನು ನೀವು ಪ್ರತಿಯೊಬ್ಬರು ಶಾಕ್ ಆಗ್ತೀರಾ ನೀವು. ಇಡೀ ದೇಶದ ಆರ್ಥಿಕ ಭಯೋತ್ಪಾದನೆ ಇದು. ಪ್ರತಿಯೊಬ್ಬರು ಕೂಡ ದಂಗು ಬಡಿದು ಹೋಗ್ತಾರೆ. ಆ ರೀತಿಯ ಅವ್ಯವಹಾರಗಳನ್ನ ನಿಮ್ಮ ಅಕೌಂಟು, ನಿಮ್ಮ ಮುಗ್ಧ ಗ್ರಾಮಸ್ಥರ, ರೈತರ, ಕೂಲಿ ಕಾರ್ಮಿಕರ ಆಧಾರ್ ಕಾರ್ಡ್ ಪಡೆದು, ಥಂಬ್ ಇಂಪ್ರೆಷನ್ ಪಡೆದು, ಅಕೌಂಟ್ ಓಪನ್ ಮಾಡಿಸಿ, ನಿಮ್ಮನ್ನ ಹೊರಗಡೆ ಇಟ್ಟು ಅವರಿಷ್ಟೇ ಆಪರೇಟ್ ಮಾಡಿ ದೊಡ್ಡ ಹಗರಣವನ್ನೇ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇದು ಗ್ರಾಮೀಣಾಭಿವೃದ್ಧಿನ?